ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಭಾನುವಾರ, ಸೊ ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಲ್ಲದೆ ಈ ಭಾನುವಾರ ಮಾರ್ಚ್ 9ನೇ ತಾರೀಕು ಅಂದರೆ ಅದು ನನ್ನ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಯಾಕೆ ಅಂತ ಅಂದರೆ ಮಾರ್ಚು 9 2014 ಅವತ್ತು ನಮ್ಮ ಮದುವೆ ಚಪ್ಪರದ ಶಾಸ್ತ್ರ ಆಗಿತ್ತು. ಸೊ ಹಂಗಾಗಿ ಅದೊಂದು ಮೆಮೊರೇಬಲ್ ಡೇ. ಸೊ ಈ ವಿಡಿಯೋ ನಿಮಗೆ ಆ್ಯಕ್ಚುಲಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ದಿನವೇ ಬರುತ್ತೆ ಅಂದ್ಕೊತೀನಿ. ಯಾಕಂದರೆ ಒಂದು ದಿನ ಹಿಂದಿನ ದಿನ ವಿಡಿಯೋ ಮಾಡಿರೋದೇ ನೆಕ್ಸ್ಟ್ ಡೇಗೆ ಹಾಕೋದು. ಸೊ ಹಂಗಾಗಿ ವೆಡ್ಡಿಂಗ್ ಆ್ಯನಿವರ್ಸರಿ ಟೈಮ್ಗೆ ಬರೋದು ಅಂದ್ಕೊತೀನಿ ಈ ವಿಡಿಯೋ. ಸೊ ಅದೊಂದು ಮೆಮೊರೇಬಲ್ ಡೇ ನನಗೆ ಅಂತಲೇ ಹೇಳ್ಬೋದು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದ್ರು ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೋತೀರಾ ಪ್ಲೀಸ್. ಹಾಗೆಯೇ ಇವತ್ತು ಮಧ್ಯಾಹ್ನ 1:30 ಆಗಿದೆ. ಸೊ ಭಾನುವಾರ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಗಿತ್ತು. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿ ಒಣಗಾಕ್ತಾಯಿದ್ದೆ. ಇನ್ನೊಂದೇನಪ್ಪ ಅಂದರೆ ಬಟ್ಟೆ ಎಲ್ಲ ಒಣಗಾಕ್ಬೇಕಾದ್ರೆ ಬಟ್ಟೆಯನ್ನೆಲ್ಲ ಚೆನ್ನಾಗಿ ಹಿಂಡ್ಕೊಂಡು ನೀಟಾಗಿ ಸ್ವಲ್ಪ ಒದ್ರಿ ಒಣಗಾಕಬೇಕು. ಸೊ ಒದ್ರಿ ಒಣಗಾಕೋದ್ರಿಂದ ಜಾಸ್ತಿ ಸುಕ್ಕಾಗಲ್ಲ ಬಟ್ಟೆ ಒದ್ರೋದ್ರಿಂದ. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ ಆಲು ಬಟ್ಟೆ ಒಣಗಾಕ್ಬೇಕಾದ್ರೆ ಒದ್ರುಬಿಟ್ಟೆ ಒಣಗಾಕೋದು. ಇನ್ನು ಅದರಲ್ಲಿ ಸಣ್ಣ ಸ್ವಲ್ಪನಾರು ಅಲ್ಪ ಸ್ವಲ್ಪ ನೀರಿರುತ್ತಲ್ಲ, ಸೊ ಅದೆಲ್ಲ ಒದ್ರಿದ್ರೆ ನೀಟಾಗಿ ಹೋಗುತ್ತೆ. ಸೊ ಹಂಗಾಗಿ ಇನ್ನು ಬಟ್ಟೆ ಕೂಡ ಎಲ್ಲ ಒಣಗಾಕ್ತಿದ್ದೆ. ನಮ್ಮವು ಬಟ್ಟೆ ಎಲ್ಲ ಕಮ್ಮಿ ಇರ್ತವೆ, ನನ್ನ ಮಗನವೇ ಜಾಸ್ತಿ. ಅವನು ನಾನು ಪ್ರಿವಿಯಸ್ ವೀಡಿಯೋದಲ್ಲಿ ಹೇಳಿರೋ ಹಾಗೇ ದಿನಕ್ಕೆ 2 ಜೊತೆ 3 ಜೊತೆ ಮಂಚ ಕಾಟು ಎಲ್ಲದ್ರ ಮೇಲೆ ಬಿಚ್ಚಿ ಬಿಚ್ಚಿ ಹಾಕ್ಬಿಟ್ಟು ಹೊರ್ಟೋಗ್ತಾನೆ. ಸೊ ಹಂಗಾಗಿ ಇನ್ನು ಒಂದು ಸಲ ಹಾಕೊಂಡ್ಮೇಲೆ ಅದನ್ನು ಹಂಗೆ ಎತ್ತಿಡೋಕೆ ಇಷ್ಟ ಆಗಲ್ಲ. ಇನ್ನು ಎಲ್ಲನೂ ಕೂಡ ಒಗ್ದಾಕ್ಬೇಕಲ್ಲ. ಸೊ ನೀವು ವೀಡಿಯೋದಲ್ಲಿ ನೋಡ್ತಾ ಇರೋಂಗೆ ನಮ್ಮದೆಲ್ಲ ಒಂದು 2 ಜೊತೆ ಬಟ್ಟೆ ಇದೆ. ಅವನವಂತೂ ಯಾವಾಗಲೂ ಸಿಕ್ಕಾಪಟ್ಟೆ ಇದ್ದೇ ಇರ್ತವೆ. ಸೊ ಹಾಗೆ ಇವತ್ತಿಂದು ಒಂದು ಸಿಂಪಲ್ ರಂಗೋಲಿ ನೋಡ್ಕೊಂಬಂದ್ಬಿಡಿ.
ಓಕೆ ಫ್ರೆಂಡ್ಸ್, ಇನ್ನು ಹಾಗೆ ರಂಗೋಲಿ ಹೇಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇನ್ನು ಎಲ್ಲ ಕೆಲಸ ಮುಗಿಸ್ಕೊಂಡ್ಮೇಲೆ ರಾಗಿ ಹಾಲ್ಬಾಯಿ ತಿನ್ನಬೇಕು ಅಂತ ತುಂಬ ದಿನದಿಂದ ಅಂದ್ಕೊತಾ ಇದ್ದೆ. ಸೊ ರಾಗಿ ಹಾಲ್ಬಾಯಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು 2 ಗ್ಲಾಸಷ್ಟು ರಾಗಿನ ನೆನೆ ಹಾಕ್ಕೊಳ್ಳೋಣ ಅಂತೇಳಿ ನೆನೆ ಹಾಕ್ಕೊಳ್ತಾ ಇದ್ದೆ. ಆ್ಯಕ್ಚುಲಿ ನಾನೇನು ರಾಗಿ ತರಿಸಲ್ಲ, ಇದು ನಮ್ಮಮ್ಮ ಕೊಟ್ಟು ಕಳಿಸಿದ್ರು. ಸೊ ಅವರು ಕ್ಲೀನ್ ಮಾಡಿದ್ದೆಲ್ಲ ಹಸಿಟ್ಟು ಮಾಡಿಸ್ಕೊಂಬಿಟ್ಟಿದ್ದೀನಿ, ನಿನಗೆ ಜಾಲ್ಸಕ್ಕೆ ಬರುತ್ತೆ ಅಂತೇಳಿ ಕೊಟ್ಟು ಕಳಿಸಿದ್ದೆ ಅಂತೇಳಿ ರಾಗಿ ಕೊಟ್ಟು ಕಳಿಸಿದ್ರು. ನನಗೆ ಆ್ಯಕ್ಚುಲಿ ಜಾಲ್ಸೋಕ್ಕೆಲ್ಲ ಬರಲ್ಲ, ತಕ್ಕ ಮಟ್ಟಿಗೆ ಸುಮಾರಾಗಿ ಜಾಲ್ಸ್ಕೊತೀನಿ, ಬಟ್ ರಾಗಿ ಎಲ್ಲ ಜಾಲ್ಸೋ ಅಷ್ಟೆಲ್ಲ ಜಾಲ್ಸೋಕ್ಕೆ ಬರಲ್ಲ. ಸೊ ನೋಡೋಣ, ಇಲ್ಲಿ ನಮ್ಮ ಮನೆ ಹತ್ರ ಒಂದು ಅಜ್ಜಿ ಬರ್ತಾರೆ, ಸೊ ಅವ್ರ ಹತ್ರ ಜಾಲ್ಸ್ಕೊತೀನಿ ಬಿಡು ಅಂತೇಳಿ ಉನಿ ಹಾಕ್ಕೊತ ಇದ್ದೆ. ಹಂಗೂ ಅಮ್ಮ ಬೇಕಾದ್ರೆ ವಾಪಸ್ ಕೊಟ್ಟು ಕಳಿಸ್ಬಿಡು, ನಾನೇ ನೀಟಾಗಿ ಜಾಲಿಸಿ ಕೊಟ್ಟು ಕಳಿಸ್ತೀನಿ ಅಂದರು. ಪಾಪ ಮತ್ತೆ ಇನ್ನೊಂದು ಸಲ ಇನ್ನೇನು ಕೊಟ್ಟು ಕಳಿಸೋದು ಅಂತೇಳಿ ಅವರು ಕೆಲಸಕ್ಕೆಲ್ಲ ಹೋಗ್ತಾರೆ. ಸೊ ಅವರಿಗೆ ಕಷ್ಟ ಕೊಡಬಾರ್ದು ಅನ್ನೋದು ನನ್ನ ಮನಸ್ಥಿತಿ. ಸೊ ಹಂಗಾಗಿ ಮತ್ತಿನ್ನೇನು ಕೊಟ್ಟು ಕಳ್ಸಿದ್ಮೇಲೆ ವಾಪಸ್ ಕೊಡೋದು ಬೇಡ ಅಂತೇಳಿ ನಾನೇ ನೆನೆ ಹಾಕಿ ಇಲ್ಲೇ ಮನೆ ಹತ್ರ ಅಂಗಡಿ ಹತ್ರ ಬಂದು ಒಬ್ಬರು ಕೂತ್ಕೊತಾರೆ ಅಜ್ಜಿ. ಸೊ ಅವ್ರ ಹತ್ರ ಕೊಟ್ಟು ಮಾಡಿಸ್ಕೊಂಡ್ರಾಯ್ತು ಅಂತೇಳಿ ನೆನೆ ಹಾಕ್ಕೊಳ್ತಾ ಇದ್ದೆ. ಅದು ಸಖತ್ತು ಗಲೀಜಿತ್ತು ರಾಗಿ, ಅಂದರೆ ಹಾಗೆ ಸುಮ್ಮನೆ ಇಟ್ಬಿಟ್ಟಿರ್ತಾರೆ. ಇದು ಇನ್ನು ನನ್ನ ಅಜ್ಜಿ ಮನೆಯಿಂದ ಕೊಟ್ಟು ಕಳಿಸ್ತಾರೆ ನನ್ನ ಅಮ್ಮಂಗೆ ರಾಗಿನ. ಸೊ ಹಂಗಾಗಿ ನೀವೇ ನೋಡ್ತಿರ್ಬೋದು, ಸಖತ್ತು ಗಲೀಜಿತ್ತು, ಚೆನ್ನಾಗಿ ತೊಳಿಬೇಕಾಗಿತ್ತು. ಗಲೀಜಂದರೆ ಮೇಲ್ಗಡೆ ರಾಗಿ ಮೇಲೆ ಸ್ವಲ್ಪ ಸಿಪ್ಪೆ ಟೈಪ್ ಬರುತ್ತೆ, ಅದು ಮೇಲ್ಗಡೆ ಸಿಪ್ಪೆ ಬರುತ್ತಲ್ಲ ರಾಗಿಗೆ, ಅದರದ್ದೇ ಸಖತ್ತಿತ್ತು. ಹಂಗಾಗಿ ಇಲ್ಲಿ ತೊಳೆದ್ರೆ ಸಾಕಾಗಲ್ಲ ಅಂತೇಳಿ ನಾನು ಇನ್ನು ಆಚೆ ಕಡೆಗೂ ಕೂಡ ತಗೊಂಡೋದೆ. ಆಚೆ ಕಡೆ ತಗೊಂಡೋಗಿ ಸುಮಾರು ಒಂದು 5 to 6 times ಅಂತೂ ತೊಳೆದಿದ್ದೀನಿ, ಇನ್ನೂ ಜಾಸ್ತಿನೇ ಇರ್ಬೋದು, ನಾನೊಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಒಂದು 5 to 6 times ಅಂತೂ ತೊಳೆದಿದ್ದೀನಿ. ಸಿಕ್ಕಾಪಟ್ಟೆ ಗಲೀಜಿತ್ತು ಮಾತ್ರ ರಾಗಿಲಿ. ಸೊ ಹಂಗಾಗಿ ಈಗ ಹಾಲ್ಬಾಯಿ ಮಾಡಿದಾಗ ಆ ಗಲೀಜು ಇರೋ ರಾಗಿ ಹಾಕ್ಕೊಂಡು ಮಾಡಿದ್ರೆ ಅದು ಅಪ್ಪಿತಪ್ಪಿ ಕಲ್ಲು ಗಿಲ್ಲು ಏನಾದ್ರು ಇತ್ತು ಅಂದರೆ ಹಾಲ್ಬಾಯಲ್ಲೇ ಕಲ್ಲು ಕಲ್ಲೆಲ್ಲ ಸಿಗುತ್ತೆ. ಸೊ ಹಂಗಾಗಿ ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಿತ್ತು. ಹಂಗಾಗಿ ಚೆನ್ನಾಗಿ ತೊಳ್ಕೊಳ್ಳೋಣ ಅಂತೇಳಿ ಅದನ್ನು ತೊಳಿತಾ ಇದ್ದೆ. ಹೊರ್ಗಡೆ ಹೇಗೂ ನಲ್ಲಿಲಿ ಕೂಡ ನೀರು ಬರ್ತಾಯಿತ್ತು, ಅದರಲ್ಲಿ ಅಲ್ಲೇ ನೀಟಾಗಿ ತೊಳ್ಕೊಂಡೆ.
ಇನ್ನು ಹಾಗೆಯೇ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಬೆಲ್ಲನ store ಮಾಡ್ಕೊಳ್ಳೋಕ್ಕೆ ತುರಿದಿಟ್ಕೋತೀನಿ ಅಂತ ಹೇಳಿದ್ನಲ್ಲ, ಸೊ ಈಗ ಅದರಲ್ಲೇ ಬೆಲ್ಲ store ಮಾಡ್ಕೊಳ್ಳೋಕ್ಕೆ ಇನ್ನೊಂದು ಮೆಥಡ್ ಮಾಡ್ಕೊತಾ ಇದ್ದೆ. ಅಂದರೆ ಆ ಬೆಲ್ಲ ಈ ಪೊಂಗಲೆಲ್ಲ ಮಾಡಿ ಸೊ ಖಾಲಿಯಾಗಿತ್ತು, ನಾನು ಸ್ವಲ್ಪ ಸ್ವಲ್ಪನೇ ಇಟ್ಕೊಳ್ಳೋದು, ಹಂಗಾಗಿ ಅದು ಖಾಲಿಯಾಗಿತ್ತು. ಇನ್ನೊಂದು ಸ್ವಲ್ಪ ತಂದು ಇಟ್ಕೊಂಡಿದ್ದೆ. ಸೊ ಅದನ್ನೆಲ್ಲನೂ ನೀಟಾಗಿ ಕುಟ್ಕೊತಾ ಇದ್ದೆ. ಆ್ಯಕ್ಚುಲಿ ಕುಟಾಣಿ ಇತ್ತು, ಬಟ್ ಅದರಲ್ಲಿ ಬೆಳ್ಳುಳ್ಳಿ ಕುಟ್ಬಿಟ್ಟಿದ್ದೆ. ಸೊ ಈಗ ಅದು ಇನ್ನೇನು ಮತ್ತೆ ತೊಳೆದ್ಬಿಟ್ಟು ಲೇಟ್ ಆಗುತ್ತೆ ಅಂತೇಳಿ ಪಾತ್ರೆಯಲ್ಲೇ ಹಾಗೆ ಕುಟ್ಕೊಂಡೆ. ಪಾತ್ರೆ ಏನು ತೂತಾಗಲ್ಲ, ಹಂಗೆ ನಾನೇನು ಜೋರಾಗಿ ಹೊಡೆಯಲ್ಲ, ಸಿಂಪಲ್ಲಾಗಿ ಕುಟ್ಕೊತೀನಿ. ಬೆಲ್ಲ ಇನ್ನೇನು ಕಲ್ಲು ಥರ ಇರಲ್ಲ, ಸೊ ಸಿಂಪಲ್ಲಾಗಿರುತ್ತಲ್ಲ. ಸೊ ಹಂಗಾಗಿ ಇನ್ನು ಅದನ್ನು ಗ್ಯಾಸ್ ಮೇಲೆ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಕಾಯ್ಲಿಕ್ಕೆ ಇಟ್ಕೊಂಡೆ. ಇನ್ನು ಸ್ವಲ್ಪ ಸ್ನಾನಕ್ಕೆ ಹೋಗೋದೆಲ್ಲ ಇತ್ತು, ಬಟ್ಟೆ ಎಲ್ಲ ವಾಶ್ ಮಾಡಿದ್ನಲ್ಲ, ಸೊ ಹಂಗಾಗಿ ಸ್ನಾನ ಮಾಡ್ಕೊಂಡ್ಬಿಟ್ಟು ಇನ್ನು ಹಾಸಿಗೆ ಮೇಲಿಂದು ಕವರೆಲ್ಲ ಚೇಂಜ್ ಮಾಡಿದ್ದೆ. ಹಾಗೆ ದಿಂಬಿನ ಕವರ್ ಕೂಡ ಎಲ್ಲನೂ ವಾಶ್ ಮಾಡಿ ಹಾಕಿದ್ದೆ, ಒಣಗಿತ್ತು. ಹಂಗಾಗಿ ಇನ್ನು ಹಂಗೆ ಇಟ್ಬಿಟ್ರೆ ದಿಂಬು ಈಗ ತಲೆಗೆ ಎಣ್ಣೆ ಗಿಣ್ಣೆ ಹಚ್ಕೊಂಡು ಹಂಗೆ ಮಲ್ಕೊಂಬಿಟ್ರು ಅಂದರೆ ಮತ್ತೆ ಒಳಗಡೆ ದಿಂಬಿನ ಬಟ್ಟೆ ಎಲ್ಲನೂ ಕರೆಯಾಗೋಗುತ್ತೆ. ಸೊ ಹಂಗಾಗಿ ಫಸ್ಟ್ ಹಾಕ್ಬಿಡೋಣ ಅಂತೇಳಿ ಆ ದಿಂಬಿನ ಕವರ್ನೆಲ್ಲ ವಾಶ್ ಮಾಡಿಟ್ಟಿದ್ದೆ. ಸೊ ಅದನ್ನು ಕೂಡ ಹಾಕ್ಕೊತ ಇದ್ದೆ. ಇನ್ನು ದಿಂಬಿನ ಕವರ್ಗಳನ್ನೆಲ್ಲ ಹಾಕ್ಕೊಂಡಾದ್ಮೇಲೆ ನಾನು ಮೊದಲಿಗೆ ಬೆಲ್ಲ ಕಾಯ್ಲಿಕ್ಕೆ ಇಟ್ಟಿದ್ನಲ್ಲ, ಸೊ ಬೆಲ್ಲ ಎಲ್ಲ ಕರಗಿತ್ತು. ಸೊ ಅದು ಸ್ವಲ್ಪ ಕೂಲ್ ಆಗಕ್ಕೆ ಇಟ್ಟಿದ್ದೆ. ಇನ್ನು ಅದು ಕೂಲ್ ಕೂಡ ಆಗಿತ್ತು. ಹಂಗಾಗಿ ಅದನ್ನು ನೀಟಾಗಿ ಸೋಸ್ಕೊಳ್ಳೋಣ ಅಂತೇಳಿ ಸೋಸ್ಕೊಂಡು ಅದು store ಮಾಡ್ಕೋಬೇಕಲ್ಲ, ಸೊ ಹಂಗಾಗಿ ನೀಟಾಗಿ ಸೋಸ್ಕೊತಾ ಇದ್ದೆ. ಇನ್ನು ಬೆಲ್ಲನ ತುರಿದಿಟ್ಕೊಳ್ಳೋಷ್ಟು ಪೇಷನ್ಸ್ ಇಲ್ಲ ಅಂದಾಗ ಕೆಲವೊಂದು ಟೈಮಲ್ಲಿ ಟೈಮು ಕಮ್ಮಿ ಇದೆ ಅಂದಾಗ ಈ ರೀತಿ ಮೆಥಡಲ್ಲೂ ಕೂಡ ಮಾಡಿಟ್ಕೊತೀನಿ. ತುಂಬಾ ಚೆನ್ನಾಗಾಗಿರುತ್ತೆ, ಗಟ್ಟಿ ಕೂಡ ಆಗೋಲ್ಲ. ನಾನು ಸ್ವಲ್ಪ ನೀರು ಆ್ಯಡ್ ಮಾಡಿರ್ತೀನಲ್ಲ, ಸೊ ಹಂಗಾಗಿ ಗಟ್ಟಿ ಕೂಡ ಆಗಿರಲ್ಲ. ಅದನ್ನು ಚೆನ್ನಾಗಿ ಬೇಯಿಸಿ, ಸಾರಿ, ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಇಟ್ಟಿರೋದ್ರಿಂದ ಅದು ಕೆಡೋದು ಇಲ್ಲ. ಇನ್ನು ಒಂದು ತಟ್ಟೆಗೆ ನೀರು ಹಾಕ್ಬಿಟ್ಟು ಸ್ವಲ್ಪ ಕೂಲ್ ಆಗಬೇಕಲ್ಲ ಅಂತೇಳಿ, ಕೂಲ್ ಆಗಲಿ ಅಂತೇಳಿ ತಟ್ಟೆಗೆ ನೀರು ಹಾಕಿ ಅದು ಬೆಲ್ಲದ ಬಟ್ಲು ಹಾಕಿಟ್ಟಿದ್ನಲ್ಲ, ಸೊ ಆ ಬೆಲ್ಲದ ಬಟ್ಲು ಕೂಡ ಅದರೊಳಗೆ ಇಟ್ಟೆ. ನೀಟಾಗಿ ಕೂಲ್ ಆಗುತ್ತೆ ಅಂತೇಳಿ, ಕೂಲ್ ಆದಮೇಲೆ ಚೆನ್ನಾಗಾಗುತ್ತೆ. ಸೊ ಹಂಗಾಗಿ ಇನ್ನು ಸಂಜೆಗೆ ಸ್ವಲ್ಪ ತಲೆಗೆ ಎಣ್ಣೆ ಹಾಕ್ಕೊಳ್ಳೋಣ ಅಂತೇಳಿ, ಹೇಗೂ ಬೆಳಗ್ಗೆ ತಲೆ ಸ್ನಾನ ಮಾಡ್ತೀನಲ್ಲ ಅಂತೇಳಿ ಆ ಎಣ್ಣೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಈಗ ಇತ್ತೀಚಿನ ದಿನಗಳಲ್ಲಿ ಇದೇ ಥರದ್ದೇ ಆಯಿಲು, ಇದೇ ಥರನೇ ನಾನು ಆಯಿಲ್ ಯೂಸ್ ಮಾಡ್ತಾ ಇರೋದು. ಯಾಕೆಂದರೆ ಈ ರೀತಿ ಯೂಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಕೂದಲು ಉದುರೋದು ಕಮ್ಮಿ ಆಗಿದೆ. ಸೊ ಹಂಗಾಗಿ ನಾನು ಇದೇ ರೀತಿಯೇ ಮಾಡ್ಕೊತಾ ಇದ್ದೀನಿ. 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ, ಹಾಗೆ 1-2 ಸ್ಪೂನಷ್ಟು ಕ್ಯಾಸ್ಟ್ರಾಲ್ ಆಯಿಲ್ ಅಂದರೆ ಹರಳೆಣ್ಣೆ, ಹಾಗೆಯೇ ಒಂದು 7-8 ಕರಿಬೇವಿನ ಎಲೆ, ಹಾಗೆಯೇ ಒಂದು 7-8 ಬೇವಿನ ಎಲೆ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳನ್ನ ಸ್ವಲ್ಪ ಕ್ರಷ್ ಮಾಡಿ ಅಂದರೆ ಕುಟ್ಬಿಟ್ಟು ಎಣ್ಣೆಗೆ ಸೇರಿಸ್ಕೊತೀನಿ. ಕುಟ್ಬಿಟ್ಟು ಸೇರಿಸ್ಕೋಬೇಕು. ಅದು ಕುಟ್ಬಿಟ್ಟು ಸೇರಿಸ್ಕೊಳ್ಳೋದ್ರಿಂದ ಅದರೊಳಗಿರೋ ಅಂಶ ಎಲ್ಲ ಎಣ್ಣೆಲಿ ಬಿಟ್ಕೊಳ್ಳುತ್ತೆ ಅನ್ನೋದೊಂದು ನಂಬಿಕೆ. ನಾನು ಮಾಮೂಲಿ ಹಾಗೆ ಹಾಕೊಂಬಿಡ್ತಿದ್ದೆ. ನಮ್ಮ ಅತ್ತೆ ಅವರು ಒಂದು ಸಲ ಈಗ ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ, ನಮ್ಮ ಅತ್ತೆಯವರು ಎಣ್ಣೆ ಹಚ್ಕೊಡ್ಬೇಕಾದ್ರೆ ನಾನು ಇದೇ ರೀತಿ ಆಯಿಲ್ ಮಾಡಿಕೊಟ್ಟಿದ್ದೆ. ಆವಾಗ ಅವರು ಆ ಐಡಿಯಾ ಕೊಟ್ಟರು, ಮೆಂತ್ಯ ಕಾಳನ್ನ ಹಂಗೆ ಹಾಕ್ಬೇಡ, ಕುಟ್ಬಿಟ್ಟು ಹಾಕು, ಅವಾಗ ಅದ್ರ ರಸ ಬಿಟ್ಕೊಳ್ಳುತ್ತೆ ಅಂತೇಳಿ ಹೇಳಿದ್ರು. ಸೊ ಆವಾಗಿಂದ ಅದೇ ಮೆಥಡೇ ಮಾಡ್ತಾಯಿದ್ದೀನಿ. ಇನ್ನದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ನೀಟಾಗೆ ಕಾಯ್ಲಿಕ್ಕೆ ಬಿಡಬೇಕು ಅದನ್ನು. ಸ್ವಲ್ಪ ಹರಳೆಣ್ಣೆ ಇದೆಲ್ಲ ಸ್ವಲ್ಪ ನೊರೆ ನೊರೆ ಟೈಪ್ ಬರುತ್ತೆ. ಸೊ ಏನು ತೊಂದರೆ ಇಲ್ಲ, ಕಾಯ್ಲಿಕ್ಕೆ ಬಿಡಬೇಕು ಅದನ್ನು. ಕಾಯ್ಲಿಕ್ಕೆ ಬಿಟ್ಟು ಸಣ್ಣ ಉರಿನಲ್ಲಿ ಈ ರೀತಿ ಬಿಸಿ ಮಾಡ್ಕೋಬೇಕು. ಏನಕ್ಕೆ ಅಲ್ಲಾಡಿಸ್ತಾ ಇದ್ದೀನಿ ಅಂದರೆ ಸ್ವಲ್ಪ ಕೂಲಾದಂಗೆ ಆಗುತ್ತಲ್ಲ, ಆವಾಗ ನಿಧಾನವಾಗಿ ಎಲೆ ಎಲ್ಲನೂ ಬೇಯುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ತಿರುಗಿಸಿ ತಿರುಗಿಸ್ದಂಗೆ ಕಾಯಿಸ್ಕೊತಾ ಇದ್ದೀನಿ. ನೋಡಿ, ಈಗ ಅದು ನೊರೆ ಬಿಟ್ಕೊಂಡಿದೆ. ಹರಳೆಣ್ಣೆ ಅಂದಮೇಲೆ ಆಲ್ಮೋಸ್ಟ್ ಆಲು ಬಿಸಿಗಿಟ್ಟಾಗ ಈ ರೀತಿ ನೊರೆ ಬಿಟ್ಕೊಳ್ಳೋದು ಸಹಜ. ಬಟ್ ಈ ಎಣ್ಣೆ ಮಾತ್ರ ತುಂಬಾ ಎಲ್ಪ್ಫುಲ್ ಆಗ್ತಿದೆ ನನಗೆ. ಏನಕ್ಕಂತ ಹೇರ್ ಫಾಲು ಸ್ವಲ್ಪ ಕಮ್ಮಿ ಆಗ್ತಿದೆ ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ. ನಾನು ಇದನ್ನು ಎಣ್ಣೆ ಯೂಸ್ ಮಾಡೋಕ್ಕೆ ಶುರು ಮಾಡಿ ಒಂದು 1 ವೀಕ್ ಏನೋ ಆಯ್ತು ಅಷ್ಟೇ. ಸೊ ನನಗೆ 1 ವೀಕಲ್ಲೇ ಸ್ವಲ್ಪ ರಿಸಲ್ಟ್ ಗೊತ್ತಾಗಿದೆ. ಸೊ ಹಂಗಾಗಿ ನಾನು ಇದೇ ಥರನೇ ಯೂಸ್ ಮಾಡ್ತಾಯಿದ್ದೀನಿ. ಇನ್ನು ಬೆಲ್ಲ ಕೂಲಾಗಕ್ಕೆ ಇಟ್ಟಿದ್ನಲ್ಲ, ಕರಗಿಸಿರೋದು ನೋಡಿ ಈ ರೀತಿ ಜೆಲ್ಲಿ ಟೈಪು, ಜೆಲ್ ಟೈಪ್ ಆಗಿದೆ ನೀಟಾಗಿ. ಅಂದರೆ ಏನಪ್ಪ ಅಂದರೆ ಕರಗಿಸೋ ಅಂಥದ್ದು ಇರಲ್ಲ, ಟೈಮ್ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಒನ್ ಟೈಮ್ ಅದು ಏನಿದೆ ನಿಂತ್ಕೊಂಡು ಕಾಯಿಸ್ಬೇಕು ಅನ್ನೋದು ಏನಿಲ್ಲ, ಸ್ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಮ್ಮ ಕೆಲಸ ನಾವು ಮಾಡ್ಕೊತಾ ಇದ್ದೆ, ಅದ್ರ ಪಾಡಿಗೆ ಅದು ಕರಗುತ್ತೆ. ಸೊ ಹಂಗಾಗಿ ಬೆಲ್ಲ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಒಂದೇ ಒಂದು ಕಪ್ ಕಾಫಿ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಹಂಗಾಗಿ ನಿಮಗೂ ತೋರಿಸ್ದಂಗೆ ಆಗುತ್ತೆ ಅಂತೇಳಿ ನೋಡಿ ಒಂದು ಚೂರ ಕೂಡ ಕಾಣಲ್ಲ, ನೀಟಾಗಿ ಕರಗಿಸಿಟ್ಕೊಂಡ್ರೆ. ಸೊ ನಮ್ಮ ಟೈಮ್ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಮಾಡ್ಕೋಬೋದು, ಅಷ್ಟು ಮಾಡ್ಕೊತೀನಿ ಅಷ್ಟೇ. ನಿಮಗೂ ಯೂಸ್ಫುಲ್ ಅನಿಸಿದ್ರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇನ್ನು ಅದನ್ನು ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊಂಡೆ. ಇನ್ನು ಎಣ್ಣೆ ಕಾಯಿಸಿಟ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಲಾಗಕ್ಕೆ ಇಟ್ಬಿಟ್ಟು ಸ್ವಲ್ಪ ಮನೆ ಕಸ ಎಲ್ಲ ಗುಡಿಸ್ಕೊಳ್ಳೋದಿತ್ತು. ಸೊ ಅದೆಲ್ಲ ನೀಟಾಗಿ ಗುಡಿಸ್ಕೊಂಡು ಆಮೇಲೆ ತಲೆ ಬಗ್ಗೆ ಎಣ್ಣೆ ಎಲ್ಲ ಹಚ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ಇನ್ನು ನೀಟಾಗಿ ತಲೆಗೆಲ್ಲನೂ ಭಾಗ ಮಾಡಿ ಎಣ್ಣೆ ಎಲ್ಲ ನೀಟಾಗಿ ಹಚ್ಕೋಬೇಕು. ಅಲ್ಲದೆ ತುದಿಗೂ, ಕೂದಲು ತುದಿಗೂ ಕೂಡ ಹಚ್ಕೋಬೇಕು. ಹಿಂದೆ ಎಲ್ಲನೂ ಈಗ ಬಗೆ ಮಾಡಿ ನಾವು ನಾವೇ ಹಚ್ಕೋತೀವಿ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ನಾವು ಒಬ್ಬರೇ ಇದ್ದಾಗ ಮಾಡಲಿ ಯಾವ ಯಾವ ಥರ ಕಂಫರ್ಟಬಲ್ ಆಗುತ್ತೋ ಆ ರೀತಿ ಕಂಫರ್ಟಬಲಾಗಿ ಆಯಿಲ್ನ ಹಚ್ಕೋಬೇಕಾಗತ್ತೆ. ಸೊ ಹಂಗಾಗಿ ನನಗೆ ಇದು ಈ ಎಣ್ಣೆ ಪರವಾಗಿಲ್ಲ ಅನ್ನಿಸ್ತು. ನೀವು ಕೂಡ ಬೇಕಾದರೆ ಮನೇಲಿ ಒಮ್ಮೆ ಟ್ರೈ ಮಾಡಿ. ಆಯಿಲು ಸಾರಿ ಹೇರ್ ಫಾಲ್ ಆಗ್ತಾಯಿದ್ರೆ ಈ ಆಯಿಲ್ ಬೆಟರ್ ಅಂತ ಅಂದ್ಕೊತೀನಿ. ನಿಮಗೆ ಬೇವಿನ ಸೊಪ್ಪು ಸಿಗಲಿಲ್ಲ ಅಂದರೆ ಪರವಾಗಿಲ್ಲ, ಆಲ್ಮೋಸ್ಟ್ ಆಲ್ ಕರ್ಬೇವಿನ ಸೊಪ್ಪಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಯೂಸ್ ಮಾಡ್ಕೋಬೋದು. ಇನ್ನು ಮೆಂತ್ಯ ಕಾಳು ಅಷ್ಟೇ, ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಮೆಂತ್ಯ ಕಾಳು ತುಂಬಾ ತಂಪು, ತಲೇಲಿ ಒಟ್ಟಾಗಿದ್ರೂ ಕೂಡ ಒಟ್ಟು ಕೂಡ ಕಡಿಮೆ ಆಗುತ್ತೆ. ನನ್ನ ತಲೇಲೂ ಒಟ್ಟು ಕೂಡ ಜಾಸ್ತಿ ಆಗಿತ್ತು. ಸೊ ಈ ಎಣ್ಣೆ ಹಚ್ಚೋಕ್ಕೆ ಶುರು ಮಾಡಿದ್ಮೇಲೆ ನನಗೆ ಪರವಾಗಿಲ್ಲ, ಕಂಟ್ರೋಲ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune, love you all, bye.